ಷ್ಟಿರುತ್ತೆ ಎಲ್ಲರೂ ಅವಾಗಿಂದೂ ಒಂದು ಫ್ಯಾಮಿಲಿ ಇಟ್ಟಿದ್ರೆ ಸೊ ಫ್ರಿಟ್ಟೆ ನಮ್ಗೆ ಬುದ್ಧಿಗೊಂದಾಗಿ ದಲ್ಲಿಂದ ಅವ್ರೇನಿದೆ ಸೊ ಎಷ್ಟು ಅಭಿವೃದ್ಧಿ ಆಗ್ತಾರೆ ಎಷ್ಟು ಎಡಿಕಾಗ್ತಾರೆ ಈಗ ಅವ್ರದ್ದೇ ಒಂದು ಫ್ರ್ಯಾಂಡ್ ಆಗಿದೆ ಮಸರು ಬ್ರ್ಯಾಂಡ್ ಕರ್ನಾಟಕದ ಎಲ್ಲ ಕಡೆ ಫ್ರಾಂಚೈ ಶುರುವಾಗಿದೆ ಸೊ ಅದೇ ರೀತಿಯಲ್ಲಿ ಕರ್ನಾಟಕಾದ್ಯಂತ ಆಗಲಿ

ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಅವ್ರ ಜೊತೆ ಸ್ಪೆಂಡ್ ಮಾಡ್ತೀವಿ ಸತ್ಯವಾದ ಮಾತೇನೆಂದ್ರೆ ಎರಡು ವಿಷಯ ಅವ್ರಿಗೆ ಯಾವಾಗ ಹೇಳ್ತಾರೆ ಸರ್ ನನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಜಾಸ್ತಿ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಸೊ ಬೆಳಗ್ಗೆ ಬೆಳಗ್ಗೆ ಜಾವ ಶುರುವಾದರೆ ವಾಕು ವರ್ಕೌಟ್ ಟೂ ಟು ತ್ರೀ ಅವರ್ಸ್ ಈವ್ನಿಂಗ್ ಒಂದು ಟೂ ಅವರ್ಸ್ ಸೊ ಆಲ್ಮೋಸ್ಟ್ ಒಂದು ದಿನದಲ್ಲಿ ಐದು ಅವರ್ ಜೊತೆ ರಿಲೇಷನ್ಶಿಪ್ ಬಗ್ಗೆ ಇನ್ನೇನು ಹೇಳೋದು ಅಷ್ಟು ಮಸ್ಟು ಇದೆ ಗೌರವ ಇದೆ ನಮಗೋಸ್ಕರ ಅಷ್ಟೇ ಅಷ್ಟು ಅದನ್ನ ಮೆಚ್ಚಲೇಬೇಕು ಅವ್ರಿಗೆ ಯಾಕಂದ್ರೆ ಒಂದೇ ಒಂದಿನ ಅವ್ರು ಇವತ್ತೇಟ್ ಆಗಿ ಬಂದಿಲ್ಲ ನಾವು ಒಂದು ಐದು ನಿಮಿಷ ಲೇಟ್ ಆಗ್ತೀವಿ ಹೊತ್ತು ಒಂದಿನ ಅವ್ರಿಗೆ ಲೇಟಾಗಿ ಬರಲ್ಲ ಯಾವತ್ತೇ ಇದ್ರು ಆ ಕ್ಲಾಸ್ ಇರಲಿ ಆ ಒಂದು ಸಣ್ಣದಾಗಿ ಏನೋ ನಮ್ಮದೊಂದು ಇದು ಮಾಡೋದಾಗ್ಲಿ ಅವ್ರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಬೇಕು ಅವ್ರ ಅಷ್ಟೇ ಥ್ಯಾಂಕ್ಸ್ ಹೇಳಬೇಕು ಅಪ್ಪ ಅವ್ರ ಮನೇಲಿ ನಮ್ಗೆ ಎಷ್ಟೋ ಸಲ ಅಡುಗೆ ಮಾಡಿ ನಮ್ಮೆಲ್ಲರಿಗೂ ಊಟ ಎಲ್ಲ ಅವರು ಸೊ ಎಷ್ಟು ಥ್ಯಾಂಕ್ಸ್ ಹೇಳಿದರು ನಾನು ಅವ್ರು ವೇಗಿಸ್ತಾ ಇರ್ತೀನಿ ಅವ್ರ ಅವ್ರಿಗೆ ಸರ್ ನಾನು ಚೆನ್ನಾಗಿದ್ದೀನಿ ಅಂದರು ಜನ ನಿಮ್ಮಿಂದನೇ ಚೆನ್ನಾಗಿಲ್ಲ ಅಂದರು ನಿಮ್ಮಿಂದಲೇ ನೋಡ್ಕೊಳ್ಳಿ ಸರ್ ಸೇ ಯಾವಾಗಲೂ ಸ್ವಲ್ಪ ನಾವು ಬಿಜಿ ವರ್ಕೌಟ್ ಮಾಡ್ತಿಲ್ಲ ಅಂದ್ರೆ ಸರ್ ನಂದಲ್ಲ ಪ್ರಾಬ್ಲಮ್ ನಿಮ್ಮದು ನಾನು ಎಷ್ಟು ಬಿಜಿ ಇದ್ರೂ ಫಾಲೋಪ್ ಮಾಡ್ತೀನಿ ಆಯೆಂಕರ ಸ್ಟ್ರಿಕ್ಟ್ ನಾವು ಯಾವಾಗಲೂ ಬೈತಾ ಇರ್ತೀವಿ ನಾವು ಅಂದ್ರೆ ಅವ್ರು ಏನು ಫುಡ್ ಆಡಾಗ್ ಹೋಗ್ಲಿ ಅವರಿಗೆ ಏನು ಬೇರೆ ಅಭ್ಯಾಸಗಳು ಇಲ್ಲ ಲೈಫ್ ಅಲ್ಲಿ ನಾವು ಒಂದಿನ ಓಯ್ ಯಾರಿಗೂ ಏನು ಬಿಡೋದು ಇಲ್ಲ ಥರ ಅವರು ಸೇಮ್ ಯಾವಾಗಲೂ ಅಷ್ಟೇ ಲಾಂಗ್ ಟರ್ಮ್ ನಾವು ಯಾವಾಗಲೂ ಲಾಂಗ್ ಟರ್ಮ್ ಯೋಚಿಸ್ತೀವಿ ಸೊ ಲಾಂಗ್ ಟರ್ಮ್ ನೀವು ಪ್ಲ್ಯಾನ್ ಇದ್ದಾಗ ಯಾವುದು ನಿಮಗೆ ಟ್ರಾಸ್ಟಿಕ್ ಆಗಲ್ಲ ಹೆಲ್ದಿಯಾಗಿ ಆರಾಮಾಗಿ ಊಟ ಮಾಡ್ಕೊಂಡು ಸ್ಲೋ ಆಗಿ ಮಾಡ್ಕೊಂಡು ಸೇಮ್ ಸರ್ ಶೂಟಿಂಗ್ ಇದ್ದರೂ ನಾವು ಬೆಳಿಗ್ಗೆ ಬೇಗ ಇಡ್ತೀವಿ ಬೇಗ ಇದ್ದು ವರ್ಕೌಟ್ ಮಾಡಲೇಬೇಕು ಶೂಟಿಂಗ್ ಇದ್ದಾಗಲೂ ಶೂಟಿಂಗ್ ಇದೆ ಅಂತ ನಾವು ರಿಲ್ಯಾಕ್ಸ್ ಆಗೋಕ್ಕಾಗಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಲ್ವ ನೀಟಾಗಿ ಸೊ ವರ್ಕೌಟ್ ಮಾಡ್ತಾನೆ ಇರಬೇಕು ನೋಡ್ಬೇಕು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ ನಮ್ಮ ಹುಡುಗರೆಲ್ಲ ತುಂಬಾ ಅಡ್ವಾನ್ಸ್ಡ್ ಆಗಿದೆ ಇದು ಅಂತ ಸೊ ಯಾವಾಗ ಮತ್ತಿದ್ರೆ ಒಂದ್ ಎರಡು ದಿನ ಬಂದ್ ಮಾಡೋಣ ಅಂತ ಅನ್ಕೋತಾ ಇದ್ವಿ ರಿಕವರಿ ಎಲ್ಲ ಚೆನ್ನಾಗಿ ಹೌದು ಇಲ್ಲ ಇದು ಮನೆ ಇಲ್ಲೋ ಇಲ್ಲೋ ಒಂದ್ ಮನೆ ಇದೆಯಲ್ಲ ಸೊ ಇಲ್ಲಿ ಮನೆ ಇದೆ ತಂಗಿ ಇಲ್ಲೇ ಹತ್ರದಲ್ಲಿ ಇದಾರೆ ಈ ಏರಿಯಾ ಎಲ್ಲ ನನಗೆ ತುಂಬಾ ಎಷ್ಟೋ ವರ್ಷ ಆಗಿತ್ತು ಬಂದು ಬಟ್ ಏರಿಯಾ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇಲ್ಲೊಂದು ಜಿಮ್ ಆದಂಗ್ ಏನಿಲ್ಲ ಅವ್ರನ್ನೇ ತಕೊಂಡು ಹೋಗೋದ ಜೊತೆಲಿ ಅಷ್ಟೇ ಸೊ ಅವ್ರಿ ಅವರು ನಮ್ಮ ಜೊತೆನೆ ನಾಗೇಶ್ ದಿನ ದೂರ ಇರ್ತೀವೋ ಅವ್ರ ಮೇಲೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಶೂಟಿಂಗಲ್ಲಿ ಎಷ್ಟು ಬ್ಯುಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬ್ಯುಸಿ ಇದೀನಿ ಕೆಲಸ ಇದ್ ಬೇರೆ ಥರ ನಿಂತ ಇದ್ದೀನಿ ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ವಿ ಅನ್ನೋದಂತೂ ಇಲ್ಲ

ಈಗ ಅದ್ರ ಬಗ್ಗೆ ಮಾತಾಡೋದು ಅಫ್ಕೋರ್ಸ್ ಪಾತ್ರಕ್ಕೆ ಏನ್ ಕಂಪ್ರಿ ಅದೊಂದು ಮಾಡ್ತಾ ಇರ್ತಾರೆ ತುಂಬಾ ಚೆನ್ನಾಗಿತ್ತು ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡ್ಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯಿತು ಈಗ ನಾವು ಹೋಗ್ಬೇಕು ಗೊತ್ತಿಲ್ಲದೆ ಡೇ ಅಂತ ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ ಆಮೇಲೆ ಗೊತ್ತಾಯ್ತು ಫೋರ್ಟಿನ್ ವೆಬ್ ಫೋರ್ಟಿನ್ ಇದು ಅಂತ ಸೊ ಎನಿವೈಸ್ ಕೇಳಿ ಎಲ್ಲರೂ ಎಲ್ಲರಿಗೂ ಅದೇ ಇದ್ದೀರಿ ಆದಷ್ಟು ಬೇಗ ಶುರು ಆಗುತ್ತೆ ಅದು ಕೆಲ್ಸಗಳು ಸ್ಟಾರ್ಟ್ ಆಗಿದೆ ನಾನು ನಿಮ್ಮ ಜೊತೆನೆ ನೋಡ್ತಾ ಇರ್ತಿದ್ರಪ್ಪ ನೀವೇ ಏನೇನೋ ವಾರಕ್ಕೊಂದಾಗ್ತಾ ಇರ್ತೀರಾ ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ ಈ ಸಿನಿಮಾ ಮಾಡ್ತಾ ಇದ್ದೀನಿ

ಒಂದು ಸಿನಿಮೆ ಮಾಡಿದ್ಮೇಲೆ ಮಾತಾಡ್ಬೋದು ನಾವು ಮಾಡೋ ಕೆಲಸದಲ್ಲೇ ಬಿಸಿ ಇದ್ದಾಗ ಸುಮ್ಮನೆ ಮಾತಾಡಿದ್ರೆ ನನ್ನ ನಂಬಿಕೆ ಇಲ್ಲ ಅಷ್ಟೇ ಸುಮ್ಮನೆ ಸುಮ್ಮನೆ ಬಂದು ಸಿಗೋದಕ್ಕಿಂತ ಏನೋ ರೀಸನ್ ಇರಬೇಕು ಅಥವಾ ಮಾತಾಡೋಕೆ ಒಂದು ಏನೋ ಕಾರಣ ಇರಬೇಕಲ್ವಾ ಇಲ್ಲ ಸುಮ್ಮನೆ ಏನು ಮಾತಾಡ್ತಾರೆ ಐ ತಿಂಕ್ ಗೆಳೆತನ ಅನ್ನೋದು ಜೊತೆ ಜೊತೆಗೆ ಬೆಳಿಬೇಕು ಯಾವತ್ತು ನಾನು ನಂಬೋದೇನೆಂದ್ರೆ ಪ್ರೀತಿ ಇರುತ್ತೆ ಬಟ್ ನೀವು ಜೊತೆಲೆ ಇದ್ದೀರಾ ಅಂದ್ರೆ ಅವರು ಜೊತೆ ಬೆಳಿತಾ ಇರ್ಬೇಕು ಈಗ ಗೆಳೆತನ ನನ್ನ ಪ್ರಕಾರ ಒಂಥರ ಮ್ಯಾರಥಾನ್ ಮ್ಯಾರಥಾನ್ ಅಲ್ಲಿ ಓಡ್ತಾ ಇರ್ತೀವಲ್ಲ ಜೊತೆನೂ ಓಡೋರು ಇರ್ಬೇಕು ಅವ್ರಿಗೆ ಇಷ್ಟ ಆಗ್ಬಿಟ್ಟು ನಿಂತ್ಕೊಬಿಟ್ರೆ ನಾವು ಎಳ್ಕೊಂಡು ಹೋಗೋಕ್ಕಾಗಲ್ಲ ಸೊ ಆದ್ರಿಂದ ಜೊತೆಲಿರೋ ಸ್ನೇಹಿತರು ಅವಾಗ ಅವಾಗ ಜೊತೆಗೆ ಓಡೋ ತರ ಆಗ್ತಾ ಇದ್ರೆ ಶಕ್ತಿಯಿಂದ ಅವರು ನಿಂತ್ಕೊಂಡ್ರೆ ನಾವೆಲ್ಲ ಖುಷಿಯಾಗಿ ಓಡ್ತಾ ಇರ್ಬೋದು ಓಡ್ತಾ ಮಾತಾಡ್ಕೊಂಡು ಹೋಗಬಹುದು ಇಲ್ಲಾಂದ್ರೆ ಎಲ್ಲರೂ ಓದ್ಕೊಂಡು ಹೋಗಬೇಕಾಗತ್ತೆ ಕಷ್ಟ ಆಗುತ್ತೆ ಆಮೇಲೆ ಬಿಟ್ಬಿಟ್ರು ಮುಂದೆ ಹೋಗ್ಬಿಟ್ರು ಅಂತಾರೆ ಆಗ್ಲೇ ಮೊದಲ ಓಡಕ್ ಅವ್ರಿಗೂ ಇರಬೇಕು ಸೊ ಎಲ್ಲರೂ ಜೊತೆಲಿ ಬೆಳೆದಾಗ ಖುಷಿ ಅಷ್ಟೇ ಹೌದಮ್ಮ ನಾನು ನೋಡ್ತಾ ಇರ್ತೀನಿ ಸತ್ಯ ಏನ್ ಗೊತ್ತಾ ಯಶೊಬ್ಬರಿಂದ ಕನ್ನಡ ಚಿತ್ರರಂಗ ಅಲ್ಲ ಕನ್ನಡ ಚಿತ್ರರಂಗಕ್ಕೆ ನಾನೊಂದು ಯಾವುದೋ ಒಂದು ಭಾಗದಲ್ಲಿ ಅಥವಾ ಯಾವುದೋ ಒಂದು ರೀತಿ ನನ್ನ ಕೆಲಸ ಮಾಡ್ಬೋದು ನನ್ನ ಸೇವೆ ಏನು ಕನ್ನಡ ಚಿತ್ರರಂಗಕ್ಕೆ ಅಂತ ಯೋಚನೆ ಮಾಡಿದ್ರೆ ಇಷ್ಟೆಲ್ಲ ಜನ ನಮಗೆ ಕೊಟ್ಟಾಗ ಹೊರಗಡೆ ಬೇರೆ ಭಾಷೆ ಅಥವಾ ಬೇರೆ ಜಾಗಗಳಲ್ಲಿ ನಮ್ಮ ಭಾಷೆ ನಮ್ಮ ಚಿತ್ರಗಳನ್ನು ಹೇಗೆ ನೋಡ್ತಾಯಿದ್ರು ಇವತ್ತು ಹೇಗೆ ನೋಡೋಂಗಾಗಿದೆ ಮುಂದೆ ಈಗ ಇಡೀ ಭಾರತ ದೇಶದ ಜನ ನಮಗೆ ಕೊಟ್ಟಿರೋ ಶಕ್ತಿಯಿಂದ ನಾವು ಏನು ಮಾಡ್ಬೋದು ಇದನ್ನು ನಾನು ಯೋಚಿಸಬಲ್ಲೆ ಆ ಯೋಚಿಸ್ಬೇಕಾದ್ರೆ ಒಂದಷ್ಟು ಕೆಲಸ ಆಯ್ಕೆ ಮಾಡ್ಕೋಬೋದು ನಾನು ಯಾವ ಥರ ಮಾಡ್ಬೋದು ಅಂತ ಈಗ ಇಲ್ಲಿ ಇಂಟರ್ನಲ್ ಏನಾಗ್ತಿರುತ್ತೆ ಅದಕ್ಕೆ ತಕ್ಕಂಗೆ ಬೆಳ್ಕೋಬೇಕು ಸಿ ನೀವು ಯಾವಾಗ ಹೊಸ ಪ್ರತಿಭೆಗಳು ಬರ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಡದೆ ಇರೋ ಇಬ್ರು ಮೂರು ಜನಕ್ಕೇನೆ ನೀವು ಇಲ್ಲ ಅವರು ಮತ್ತೆ ಮತ್ತೆ ಮಾಡಿ ಅಂತ ಹೇಳೋದು ಮಾಡಿದ್ಮೇಲೆ ಕ್ವಾಲಿಟಿ ಇಲ್ಲ ಅಂತ ಹೇಳಿ ತಪ್ಪಾಗುತ್ತೆ ಸೊ ಹೊಸ ಹುಡುಗರಿಗೆ ಹೊಸ ಹೀರೋಗಳಿಗೆ ಕೊಡಬೇಕು ಆ್ಯಂಡ್ ಎಲ್ಲರೂ ಕಷ್ಟಪಡ್ತಾರೆ ಈಗ ಪ್ರೇಮ ಸಿನಿಮಾ ಮಾಡ್ತಾ ಇರ್ತಾರೆ ಅಜಯ್ ಸಿನ್ಮಾ ಮಾಡ್ತಾ ಇರ್ತಾರೆ ಸಿನಿಮಾ ಬಂದಾಗ ಅವ್ರು ಏನಕ್ಕೆ ಎಫರ್ಟ್ ಆಗ್ತಾ ಇರ್ತಾರೆ ಎಂಟೈರ್ ಇಂಡಸ್ಟ್ರಿ ಅಂದರೆ ಒಂದು ಚಾನಲ್ಗಳಾಗ್ಬೋದು ರೈಟ್ಸ್ಗಳು ಕೊಟ್ಟು ಸಪೋರ್ಟ್ ಮಾಡೋದಾಗ್ಬೋದು ಬೈಯಿಂಗ್ ಮಾಡಿ ಅವ್ರಿಗೆ ಬ್ಯಾಕ್ ಮಾಡೋದಾಗ್ಬೋದು ಒಂದು ಸಿನಿಮಾ ಸೋದ ತಕ್ಷಣ ತಿರುಗದೆ ಹೋಗ್ಬಿಟ್ರೆ ಹೀರೋಗಳು ದಿನ ಹುಟ್ಟಕ್ಕಾಗಲ್ಲ ಮ ಕಷ್ಟಪಟ್ಟು ತುಂಬ ದಿನ ಇದು ಮಾಡಿ ಬೆಳೆದಿರ್ತಾರೆ ಸೊ ಇಂಡಸ್ಟ್ರಿ ಸಪೋರ್ಟ್ ಮಾಡಬೇಕಾಗುತ್ತೆ ಯಾವಾಗಲೂ ಸಿನಿಮಾ ಹಿಟ್ಟೇ ಆಗೋಲ್ಲ ಅಥವಾ ಫ್ಲಾಪ್ ಆಗಿಬಿಟ್ಟಾರೆ ಮತ್ತೆ ಹಿಟ್ಟಾಗಲ್ಲ ಅನ್ನೋದೇನು ಇರೋಲ್ಲ ಸೊ ಎಲ್ಲರೂ ನೀವು ಎಲ್ಲರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಯೇಶೋ ಇದೊಂದು ಜವಾಬ್ದಾರಿ ವಹಿಸ್ಕೋಬೋದು ಸೊ ಏನೋ ಒಂದು ಬೇರೆ ದಾರಿಗೆ ಹೊರಟಿದ್ದೀನಿ ಅಷ್ಟೇ ಬಿಟ್ಟರೆ ನಾನು ಯಾವತ್ತೂ ರಿಲ್ಯಾಕ್ಸ್ ಆಗೋನಲ್ಲ ಜನ ಕೊಟ್ಟಿರೋ ಜವಾಬ್ದಾರಿನ ಗೊತ್ತಿದೆ ಕನ್ನಡ ಚಿತ್ರರಂಗ ನಾನು ಹೇಳೋದಷ್ಟೇ ಫಸ್ಟು ನೆಗೆಟಿವ್ ಮೈಂಡ್ಸೆಟ್ಟಲ್ಲಿ ಇರಬಾರ್ದು ಯೋಚನೆ ಮಾಡಿ ನೋಡಿ ಬೇರೆ ಬೇರೆ ಕಾರಣಗಳಾಗಿದೆ ಒ ಟಿ ಟಿ ರೆವಲ್ಯೂಷನ್ ಆಗಿದೆ ಆಮೇಲೆ ಯಾವಾಗಲೂ ಚಿತ್ರರಂಗ ಹಂಗೆ ಇರುತ್ತೆ ಒಳ್ಳೇದು ಕೆಟ್ಟದ್ದು ಬರ್ತಾ ಇರುತ್ತೆ ಸೀಸನಲ್ಲಿ ನೀವು ಡೆವಲಪ್ ಆಗಬೇಕು ಏನು ಮಾಡ್ತಿದ್ದೀರಾ ಇಲ್ಲಿ ಡೈರೆಕ್ಟರ್ಸ್ಗಳಿಗೆ ಅಪ್ಗ್ರೇಡ್ ಆಗೋದಕ್ಕೆ ಏನು ಅವಕಾಶ ಕೊಡ್ತಿದ್ದೀರಾ ಅಥವಾ ಒಂದು ಸಿನಿಮಾ ಈಗ ಪ್ರಶಾಂತ್ ಇದೆ ಎಕ್ಸಾಂಪಲ್ ತೊಗೋಣ ಉಗ್ರಂ ಸಿನ್ಮಾ ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಂಡ್ರು ಅವ್ರ ಸಿನಿಮಾ ಸ್ಯಾಟಲೈಟ್ ರೈಟ್ಸ್ ಅವರೇ ಪ್ರೊಡ್ಯೂಸ್ ಮಾಡಿದರು ನನಗೊತ್ತು ಪ್ರಶಾಂತ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಳ್ಳ್ದೆ ಒದ್ದಾಡಿಕೊಂಡು ಆ ಪಿಚ್ಚರ್ ಎಷ್ಟು ಕಮ್ಮಿಗೆ ಯಾರೋ ಸೆಕೆಂಡ್ ಹ್ಯಾಂಡ್ ಮಧ್ಯ ಮೀಡಿಯೇಟ್ರಿಗೆ ಮಾರಿದ್ರು ಅವರು ಏನಾಯಿತು ಒಬ್ಬ ಪ್ರಶಾಂತ್ ನೀಲ್ಗೆ ಕೆ ಜಿ ಎಫ್ ಬಂದು ಆಮೇಲೆ ವರ್ಕ್ ಆಯಿತು ಆ ಟೈಮಲ್ಲಿ ನಾವೆಲ್ಲ ನಂಬಿ ಇದು ಮಾಡಿದ್ವಿ ಅವ್ರ ಟ್ಯಾಲೆಂಟ್ ಇತ್ತು ಆಯಿತು ಆ ಥರ ಲಾಸ್ ಆದಾಗ ಇನ್ನೊಬ್ಬ ಡೈರೆಕ್ಟರ್ ಬೇರೆ ಎಲ್ಲ ಹೋಗ್ಬಿಡ್ಬೋದಲ್ಲ ಇಂಡಸ್ಟ್ರಿನೇ ಬಿಟ್ಬಿಟ್ಟು ಸೊ ಅದು ಯಾರು ಜವಾಬ್ದಾರಿ ಇಂಡಸ್ಟ್ರಿ ಜವಾಬ್ದಾರಿ ಸೊ ಯಾರ ಒಂದು ಪ್ರತಿಭೆ ಕಾಣಿಸ್ದಾಗ ಸಪೋರ್ಟ್ ಮಾಡಿ ಬೆಳೆಸ್ಕೋಬೇಕು ಬೆಳೆದಿರೋರನ್ನ ಇದು ಮಾಡಿ ಅದು ಮಾಡಿ ಅಂತ ನೋಡ್ಕೊಂಡು ಕುತ್ಕೊಳ್ಳೋದಲ್ಲ ಇನ್ನೂ ಒಂದಷ್ಟು ಹೊಸ ಇವ್ರಗಳಿಗೆ ಸಪೋರ್ಟ್ ಮಾಡಬೇಕು ನೋಡೋಣ ಸುಳ್ಳು ಅದಲ್ಲ ಸುಮ್ಮನೆ ಏನೇನೋ ಆಗ್ತಾ ಏನಿದ್ರು ನಾನು ಹೇಳ್ತೀನಿ ಟೋಟ್ಲ್ ಬಿಟ್ಬಿಡಿ ಹಾ ಎಲ್ಲಾ ತರ ಪಾತ್ರಗಳು ಕೇಳಿದಾರೆ ನಾನು ಎಸ್ ಎನ್ ಅವ್ರಿಗೂ ಯಾವ್ದು ಗ್ಯಾರಂಟಿ ಇಲ್ಲ ಸುಮ್ಮನೆ ಅದ್ರ ಬಗ್ಗೆ ನೀವು ಟೈಮ್ ವೇಸ್ಟ್ ಮಾಡ್ಕೊಂಡು ಇದು ಎಲೆಕ್ಷನ್ ಮಾತಾಡ್ಬೇಕಾ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀವು ಸಿಂಪಲ್ ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ ನಾನು ಯಾವ ರಾಜಕೀಯಕ್ಕೂ ಓಕೆ ನನ್ನ ಗುರಿ ಬೇರೆ ಇದೆ ನನ್ನ ಕೆಲಸ ಬೇರೆ ಇದೆ ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ ಎಂದು